ಹಾಯ್, ಗುಡ್ ಮಾರ್ನಿಂಗ್, ನಮಸ್ತೆ ಫ್ರೆಂಡ್ಸ್. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ರು ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನಮ್ಮ ಮನೆ ಸಮೀಕ್ಷೆ ಮತ್ತೆ ಮಾಡಬೇಕು, ನಮ್ಮ ಸಣ್ಣ ಮಕ್ಳದ್ದು ಸಮೀಕ್ಷೆ ಮಾಡ್ರಿ ಅಂತೇಳಿ ಮತ್ತು ರಿಪೋರ್ಟ್ ಕೊಟ್ಟಿದ್ದಾರೆ. ನಿನ್ನೆ ಬಂತು ಮೆಸೇಜು. ನೋಡ್ರಿ, ಸ್ಕೂಲ್ಗೆ ಕೊಟ್ಟಿದ್ದೀನಿ. ನಮ್ಮ ನಾಯಿ ಹೆಂಗೆ ಮಾಡ್ತಾಯಿದ್ದೆ ಬಿಡು ನೋಡಿ. ಎರಡು ರೆಡಿಯಾಗಿದ್ದಾವೆ ಬರೋಕ್ಕೆಲ್ಲ ನನ್ನ ಜೊತೆ ಹಿಂದಿಂದೆ. ನೋಡ್ರಿ ನೋಡಿ ಎಲ್ಲ ಸ್ಟಾರ್ಟ್ ಆದವು ಬರೋಕ್ಕೆ. ಏ ಹೋಗೋ ಪಚ್ಚಿ, ಹೋಗೋ ಕರಿಯ, ಕರ್ಕೊಂಡು ಹೋಗಲೇ, ಕರ್ಕೊಂಡು ಹೋಗಲೇ, ಲೇಟ್ ಆಗುತ್ತೆ ನಾನು ಬರೋದು. ಹೋಗು, ಈಗ ಅಮ್ಮ ಬರ್ತಾಳ, ಹೋಗು ನಡಿ. ಬಾಯ್ ಬಾಯ್ ಮಾಡ್ರಿ, ಬಾಯ್ ಬಾಯ್. ಹಾಲು ಅನ್ನ ಊಟ ಮಾಡಿತ್ತಾನೆ, ಹೋಗ್ರಿ. ರೆಡಿ ಆಗ್ಬಿಟ್ಟವು, ಬರಲ್ಲ ಬಿಡಲ್ಲ ಅವು. ನಾನು ಸುಮಾರು ಒಂದು ಅರ್ಧ ಕಿಲೋಮೀಟ್ರ್ ನನ್ನ ಜೊತೆಗೆ ಬರ್ತಾವೆ. ಹೋಗ್ತದ ನೋಡ್ರಿ. ನಾ ಏನು ಹೇಳೋಣ, ನಡಿಯಮ್ಮ ಮನೆಗೆ ಹೋಗಿ ಬಾರಿ, ಮನೆಗೆ ಹೋಗು.
ಇಲ್ಲಿ ನೋಡಿ ನಮ್ಮ ಮಕ್ಕಳು ಶಾಲೆ ಇಲ್ಲ ಏನಿಲ್ಲ, ನಮಗೆ ಸಮೀಕ್ಷೆ ಹಾಕಿದ್ದಾರೆ. ಆಮೇಲೆ ಪ್ರಾಥಮಿಕ ಶಾಲೆ ಎಲ್ಲ ರಜೆ ಇರೋದಕ್ಕೆ ನಮ್ಮ ಅಂಗನವಾಡಿ ಹುಡುಗರು ಕೂಡ ರೋಡಲ್ಲೇ ನಿಂತ್ಕೊಂಡ್ಬಿಟ್ಟಿದ್ದಾರೆ. ರೋಡಿಗೆಲ್ಲ ಆಡ್ತಿದ್ದಾರೆ.
ಏ ಶಾಲಿಲ್ಲ ಅಂತೇಳಿ ಹಿಂಗ ಎಲ್ಲಿ ಬತ್ಕೊಂಬಿದ್ದ?
ಕೇಳಿದ್ರೆ ಏನೋ ನೋವು ಮಾಡ್ಕೊಂಡಿದ್ದೆ ಅಂತೆ. ಶಾಲೆ ಇದೆ, ಹೆಲ್ಪರ್ ನಡೆಸ್ತಾ ಇದಾರೆ, ಹೋಗಿಲ್ಲ.
ಅಲ್ಲಿ ಯಾಕೆ ಬಿದ್ದ? ಶಾಲಿಲ್ಲ ಅಂದ್ರೆ ಹಿಂಗ ಆಡ್ತಿರಲ್ಲ. ಏನು ಇವತ್ತು ಅಂಗಡಿ ತುಂಬಿಡತ್ತಲ್ಲ ನಿಮ್ಮದು? ಹ್ಞೂ ಹೌದಾ? ಎಲ್ಲ ಸ್ವೀಟ್ಸ ಇವು? ಇಲ್ಲ, ಹತ್ತು ರೂಪಾಯಿ ಇಟ್ಟಿದ್ದೀನಿ ನೋಡಿ. ನೋಡಿ ಹಂಗೆ ನೋಡಿ, ಇದೆ ನಮ್ಮ ಊರಲ್ಲಿ ಸಣ್ಣ ಅಂಗಡಿ ಹೆಂಗೆ ನೀಟಾಗಿ ಇಟ್ಕೊಂಡಿದ್ದಾರೆ. ನನ್ನ ಹಳೆಂದ್ರಿಗೆ ಒಂದು ಚಾಕ್ಲೇಟ್ ಬೇಕಿತ್ತು, ಚಾಕ್ಲೇಟ್ ಸಿಗಲಿಲ್ಲ. ಸ್ವೀಟ್ಸು ಅದು ಕವರ್ ಇಲ್ಲ. ಇದು ಹಾಲು ಪೇಡ ಅಂತೇಳಿ ಒಂದು ತಿಂದು ನೋಡಿದೆ. ಒಂದು ಫ್ರೀ ಕೊಡ್ತೀವಿ ಅಂತ ಕೇಳಿದ್ರೆ ಹ್ಞೂ ಟೀಚರ್ ತಗೊಳ್ಳಿ ಅಂತಾಳೆ. ಏ ಏ ಗಂಟೆ ಹಾಕ್ಬಿಟ್ಟೇನವ, ಇರಲಿ ಕೊಡು, ಚೇಂಜ್ ಕೊಡು.
ಇಲ್ಲಿ ನನ್ನ ಅಳಿಯನ ಕತೆ ನೋಡ್ರಿ, ಅವನು ಅಳ್ತದಾನ ಅಂತೇಳಿ ಹಿಂದೆ ಹಿಂದೆ ಅಷ್ಟೇ ಕಟ್ ಮಾಡಿಸ್ಕೊಂಡು ಒಂದಷ್ಟೇ ಕೂದಲು ಬಿಟ್ಕೊಂಡು ಕರ್ಕೊಂಬಂದಿದ್ದಾರೆ.
ನೋಡ ಇಲ್ಲಿ ಸ್ವಲ್ಪ ಕೆಂಪ, ಏನಮ್ಮ ಅದು ತಲೆ ಕೂದ್ಲು? ಹಾ, ಕಟಿಂಗ್ ಹೆಂಗ್ ಮಾಡ್ಸ್ಕೊಂಬಂದಿರಲ್ಲ,
ನಕ್ಕು ನಕ್ಕು ಸಾಕಾಯಿತು.
ಏನಾಯ್ತು ತಲೆ ಕೂದ್ಲು?
ಇಲ್ಲಿ ಮನೆಗೆ ಬಂದಿದ್ದೆ, ರೊಟ್ಟಿ, ಹೆಸ್ರು ಕಾಳು ಸಾರು ಮತ್ತು ಪಲ್ಯ, ಮೊಸರು ಎಲ್ಲ ಅಮ್ಮ ಹಾಕಿ ಕೊಡ್ತು. ಊಟ ಮಾಡಮ್ಮ ಒಂದು ರೊಟ್ಟಿ ಅಂತೇಳಿ ಊಟ ಮಾಡ್ತಾಯಿದ್ದೆ.
ಕುಂದಣಮಯವಾದ ಚಂದದ ತೊಟ್ಟಿಲೋಳಂದ ಚಂದದಿ ಮಲಗ್ಯಾರಿ ತೂಗೀರೆ. ನಂದನ ಕಂದ ಗೋವಿಂದ ಮುಕುಂದನ ಚಂದದಿ ಭಜಿಪರ ತೂಗೀರೆ. ತೂಗೀರೆ ರಾಯರ ತೂಗೀರೆ ಗುರುಗಳ ತೂಗೀರೆ ಯತಿಕುಲ ತಿಲಕಾರ.
ಸಮೀಕ್ಷೆ ಮುಗಿಸ್ಕೊಂಡು ಮನೆಗೆ ಬರ್ತಾ ಇದ್ದೆ. ರೋಡಲ್ಲಿ ಒಂದು ಕಿಲೋಮೀಟ್ರ್ ಕುರಿಗಳು ಹಿಂಡೋ ಹಿಂಡು, ಒಳ್ಳೆ ಜಾತ್ರೆಗೆ ಹೋಗಿ ಬಂದರ್ ಬಂದಂಗೆ ಬರ್ತಾ ಇದ್ವು ಕುರಿಗಳು. ಪ್ರತಿ ಒಂದು ಮನೆಯಲ್ಲಿ ಇನ್ನೂರಿಂದ ಮುನ್ನೂರು ಕುರಿಗಳಿದೆ ನೋಡ್ರಿ ನಮ್ಮೂರಲ್ಲಿ. ಯಾರಿಗಾನ ಬೇಕು ಅಂದರೆ ಕುರಿಗಳು ಹೇಳ್ರಿ, ನಾನು ತಮಾಷೆ ಮಾಡ್ತಾಯಿದ್ದೀನಿ. ಅಷ್ಟೊಂದು ಕುರಿಗಳಿದಾವೆ, ಸಿಕ್ಕಾಪಟ್ಟೆ ಕುರಿಗಳು. ಒಂದು ಎಂಟು ಒಂಬತ್ತು ಗಂಟೆಯಿಂದ ಸ್ಟಾರ್ಟ್ ಆದರೆ ಬೆಳಗ್ಗೆ ಹತ್ತು ಹತ್ತುವರೆ ತನಕ ಕುರಿಗಳು ಹೋಗೋದೇ ಹೋಗೋದೆ. ಮತ್ತು ಸಂಜೆ ಆದರೂ ಕೂಡ ಹಂಗೆ ಒಂದೆರಡು ತಾಸು ಬೇಕ್ರಿ, ಟ್ರಾಫಿಕ್ ಜಾಮ್ ಆಗಿಬಿಡುತ್ತೆ ಕುರಿಗಳೆಲ್ಲ ಹೋಗೋದು ಹೋಗೋದು ಬರೋದು ಸಂಜೆ ಮತ್ತು ಬೆಳಗ್ಗೆ. ಸಮೀಕ್ಷೆಯ ಮುಗೀತು. ಮುಗೀತು ಇದ್ದಂಗಲೇ ಒಂದು ಫೋಟೋ ಕ್ಲಿಪ್ ಪಿಕ್ಚರ್ ತೊಗೊಂಡೆ. ಇವರು ಇಂದ್ಲರ್ ಮೂವರು ಪ್ರಾಥಮಿಕ ಶಾಲಾ ಶಿಕ್ಷಕರು ಇದ್ದ ಊರಿನವರು. Thank you so much. Subscribe ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.